ಮಹಾಭಾರತದ ಅನುಶಾಸನಾ ಪರ್ವದಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಮಹಾನ್ ಯೋಧ ಭೀಷ್ಮ ಪಿತಾಮಹರು ಶರಶಯ್ಯೆಯಲ್ಲಿ ಮಲಗಿರುವ ಸಂದರ್ಭದಲ್ಲಿ ತಾತ ಭೀಷ್ಮರು ಯುಧಿಷ್ಠಿರನಿಗೆ ಉಪದೇಶಿಸಿದ ಅತ್ಯಂತ ಪವಿತ್ರ ಸ್ತೋತ್ರ ವಿಷ್ಣು ಸಹಸ್ರನಾಮವಾಗಿದೆ. ಹೀಗೆ ಒಮ್ಮೆ ಪಾರ್ವತಿ ಪರಮೇಶ್ವರರು ಹಿಮಾಲಯದಲ್ಲಿ ಕುಳಿತಿರುವಾಗ ಪಾರ್ವತೀದೇವಿ ಶಿವನನ್ನು ಕೇಳಿದರು, ಪ್ರಿಯನಾಥ, ವಿಷ್ಣುವಿನ ಸಹಸ್ರನಾಮ ಪಠಣ ತುಂಬ ದೊಡ್ಡದು, ಅದರ ಸರಳ ರೂಪ ಅಥವಾ ಸಾರಾಂಶ ಏನಾದರೂ ಇದೆಯೇ ಎಂದಾಗ ಶಿವನು ಮೃದು ನಗೆಯಿಂದ ಉತ್ತರಿಸಿದರು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದರ ಅರ್ಥ, ಹೇ ಸುಂದರಮುಖಿ ಪಾರ್ವತೀದೇವಿ, ರಾಮ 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 ಎಂದು ಮೂರು ಬಾರಿ ಉಚ್ಚರಿಸಿದರೆ ಅದು ವಿಷ್ಣು ಸಹಸ್ರನಾಮ ಪಠಣದ ಸಮಾನ ಫಲ ನೀಡುತ್ತದೆ ಎಂದರು. ನಿತ್ಯವೂ ರಾಮ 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 ಎಂದು ಭಕ್ತಿಯಿಂದ ಜಪಿಸಿದರೆ ವಿಷ್ಣು ಸಹಸ್ರನಾಮ ಪಠಣದಷ್ಟೇ ಪುಣ್ಯ ದೊರಕುತ್ತದೆ.